ಹಾಯ್ ಹಲೋ ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತು ನಾವು ಮಹಾತ್ಮ ಗಾಂಧೀಜಿಯವರ ಕುರಿತು ಕೆಲವೊಂದು ಇಂಪಾರ್ಟೆಂಟ್ ಮಾಹಿತಿಯ ಬಗ್ಗೆ ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡ್ತಾ ಹೋಗೋಣ. S D A P D A P C P S ಐಗೆ ಸಂಬಂಧಪಟ್ಟಂಥ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಟಾಪಿಕ್ ಅಂತಂದ್ರೆ ಈ ಮಹಾತ್ಮ ಗಾಂಧೀಜಿಯವ್ರಿಗೆ ಸಂಬಂಧಪಟ್ಟಂಥ ಈ ಮಹಾತ್ಮ ಗಾಂಧೀಜಿಯವ್ರು ಮಾಡಿರುವಂಥ ಕೆಲವೊಂದು ಸತ್ಯಾಗ್ರಹಗಳ ಮೇಲೆ ಅಂತಂದ್ರೆ ಈ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ಆ ಪ್ರಶ್ನೆಗಳಿಗೆ ಸಂಬಂಧಪಟ್ಟಂಥ ಇವತ್ತು ಮಾಹಿತಿಯನ್ನು ನಾವು ಎಂತ ಅಧ್ಯಯನ ಮಾಡ್ತಾ ಹೋಗೋಣ. ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮೊದಲಿಗೆ ಮಹಾತ್ಮ ಗಾಂಧೀಜಿಯವರು ಹುಟ್ಟಿರುವಂಥದ್ದನ್ನು ನೋಡ್ತಾ ಹೋಗೋಣ. ಮಹಾತ್ಮ ಗಾಂಧಿ ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅಂತ ಕರಿತೀವಿ ನಾವು. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಇವರು ನಮ್ಮ ಭಾರತ ದೇಶದ ರಾಷ್ಟ್ರಪಿತ ಅಂತೇಳಿ ಇವರನ್ನು ಕರಿತೀವಿ. ಇವರು ಹುಟ್ಟಿರುವಂಥದ್ದು ಅಕ್ಟೋಬರ್ ಎರಡು ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ ಮಹಾತ್ಮ ಗಾಂಧೀಜಿಯವರು ಅಂತಂದ್ರೆ ಜನನವನ್ನು ಹೊಂತಾರೆ, ಅಂತ ಹುಟ್ಟಿದರು ಅಂಥೇಳಿ. ಇನ್ನು ಇವರು ಮಹಾತ್ಮ ಗಾಂಧೀಜಿಯವರು ಮರಣವನ್ನು ಹೊಂದಿರುವಂಥದ್ದು ಜನವರಿ ಮೂವತ್ತು ಹತ್ತೊಂಬತ್ತು ನೂರ ನಲವತ್ತೆಂಟರಂದು ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರು ಮರಣವನ್ನು ಹೊಂದ್ತಾರೆ. ಇನ್ನು ಈ ಮಹಾತ್ಮ ಗಾಂಧೀಜಿಯವರ ತಂದೆ ಯಾರಂತಂದ್ರೆ ಕರಮ್ಚಂದ್ ಗಾಂಧಿ, ತಾಯಿ ಯಾರಂತಂದ್ರೆ ಪುತ್ಲಿಬಾಯಿ ಅಂಥೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಮೋಹನ್ ದಾಸ್ ಕರಮ್ಚಂದ್ ಗಾಂಧಿ ಅಂತ ಕರಿತೀವಿ ನಾವು. ಮಹಾತ್ಮ ಗಾಂಧೀಜಿಯವರ ತಂದೆ ಯಾರಂತಂದ್ರೆ ಕರಮ್ಚಂದ್ ಗಾಂಧಿ, ತಾಯಿ ಪುತಲಿಬಾಯಿ ಅಂಥೇಳಿ. ಇನ್ನು ಗಾಂಧೀಜಿ ಆಫ್ರಿಕಾಕ್ಕೆ ಹೋದರು. ಗಾಂಧೀಜಿ ಅಂತಂದ್ರೆ ಭಾರತದಿಂದ ಆಫ್ರಿಕಾಕ್ಕೆ ಎಷ್ಟರಲ್ಲಿ ಹೋದ್ರು ಅಂತಂದ್ರೆ ಹದಿನೆಂಟುನೂರ ತೊಂಬತ್ಮೂರಲ್ಲಿ ಮಹಾತ್ಮ ಗಾಂಧೀಜಿಯವರು ಭಾರತದಿಂದ ಆಫ್ರಿಕಾಕ್ಕೆ ಹೋಗ್ತಾರೆ. ಇನ್ನು ಮಹಾತ್ಮ ಗಾಂಧೀಜಿಯವರು ಕೈಗೊಂಡಿರುವಂಥ ಮೊದಲ ಸತ್ಯಾಗ್ರಹ ಯಾವುದಂತಂದ್ರೆ ಅದು ಎಷ್ಟರಲ್ಲಿ ಅಂತಂದ್ರೆ ಹತ್ತೊಂಬತ್ತು ನೂರ ಸಾರಿ ಹತ್ತೊಂಬತ್ತು ನೂರ ಆರರಲ್ಲಿ ಅಂತಂದ್ರೆ ಇವರು ಮೊದಲ ಸತ್ಯಾಗ್ರಹದಲ್ಲಿ ಭಾಗವಹಿಸ್ತಾರೆ. ಯಾರು? ಮಹಾತ್ಮ ಗಾಂಧೀಜಿಯವರು. ನೆಕ್ಸ್ಟ್ ಮ ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರು ಮೊಟ್ಟ ಮೊದಲ ಬಾರಿಗೆ ಜೈಲಿಗೆ ಹೋಗಿರುವಂಥದ್ದು ಎಷ್ಟು ಎಷ್ಟರಲ್ಲಿ ಅಂತಂದ್ರೆ ಹತ್ತೊಂಬತ್ತು ನೂರ ಎಂಟರಲ್ಲಿ ಅಂತಂದ್ರೆ ಜೈಲಿಗೆ ಹೋಗ್ತಾರೆ. ಇದು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಕಾಂಗ್ರೆಸ್ ಅಧ್ಯಕ್ಷತೆಯನ್ನು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ವಹಿಸ್ಕೊಳ್ತಾರೆ. ಈ ರಾಷ್ಟ್ರೀಯ ಕಾಂಗ್ರೆಸ್ ಒಂದು ಕಾಂಗ್ರೆಸ್ ಸಮಿತಿಯ ಒಂದು ಅಧ್ಯಕ್ಷತೆಯನ್ನು ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿ ಅಧಿವೇಶನದಲ್ಲಿ ಅಂತಂದರೆ ಇವರನ್ನು ಮೊಟ್ಟ ಮೊದಲ ಬಾರಿಗೆ ಕಾಂಗ್ರೆಸ್ ಅಧ್ಯಕ್ಷತೆಯನ್ನು ಮಾಡಲಾಗ್ತದೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ. ಇನ್ನು ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರು ಯಾರಂತಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ ಅಂಥೇಳಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಇದು ಕೂಡ ಪ್ರಶ್ನೆಯಾಗಿದೆ, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಯಾಗಿದೆ. ಮಹಾತ್ಮ ಗಾಂಧೀಜಿಯವರ ರಾಜಕೀಯ ಗುರು ಯಾರಂತಂದ್ರೆ ಗೋಪಾಲ್ ಕೃಷ್ಣ ಗೋಖಲೆ ಅಂತೇಳಿ. ಇನ್ನು ಮಹಾತ್ಮ ಗಾಂಧೀಜಿಯವರ ಆಧ್ಯಾತ್ಮಿಕ ಗುರು ಯಾರಂತಂದ್ರೆ ರಾಮಚಂದ್ರ ಚಟರ್ಜಿ ಅಂತೇಳಿ, ರಾಮಚಂದ್ರ ಚಟರ್ಜಿ ಅವರು.
ಇನ್ನು ಮಹಾತ್ಮ ಗಾಂಧೀಜಿಯವ್ರಿಗೆ ಸಂಬಂಧಪಟ್ಟಂಥ ಇತರ ಮಾಹಿತಿಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ. ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಎಷ್ಟರಲ್ಲಿ ಹಿಂತಿರುಗಿದ್ರು ಅಂತಂದ್ರೆ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಹಿಂದಿರುಗ್ತಾರೆ ಹತ್ತೊಂಬತ್ತು ನೂರ ಹದಿನೈದರಲ್ಲಿ. ಇನ್ನು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಸಬರ್ಮತಿ ಆಶ್ರಮವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಯಾವಾಗ ಮಹಾತ್ಮ ಗಾಂಧೀಜಿಯವರು ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಬರ್ತಾರೋ ಹತ್ತೊಂಬತ್ತು ನೂರ ಹದಿನೈದರಲ್ಲಿ ಇವರು ಹತ್ ಮಹಾತ್ಮ ಗಾಂಧೀಜಿಯವರು ಮಾಡ್ತಾರೆ ಅಂತಂದ್ರೆ ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಸಬರ್ಮತಿ ಆಶ್ರಮವನ್ನು ಸ್ಥಾಪನೆಯನ್ನು ಮಾಡ್ತಾರೆ. ಇನ್ನು ಮಹಾತ್ಮ ಗಾಂಧೀಜಿಯವರು ಕೈಗೊಂಡಿರುವಂಥ ಮೊಟ್ಟ ಮೊದಲ ಸತ್ಯಾಗ್ರಹ ಯಾವುದು ಅಂತಂದ್ರೆ ಚಂಪಾರಣ್ಯ ಸತ್ಯಾಗ್ರಹ ಅಂತೇಳಿ ನಾವು ಕರಿತೀವಿ. ಹತ್ತೊಂಬತ್ತು ನೂರ ಹದಿನೇಳರಲ್ಲಿ ಅಂತಂದ್ರೆ ಇವರು ಮೊಟ್ಟ ಮೊದಲ ಸತ್ಯಾಗ್ರಹವನ್ನು ಕೈಗೊಂಡಿರುವಂಥದ್ದು ಚಂಪಾರಣ್ಯ ಸತ್ಯಾಗ್ರಹ. ಇನ್ನು ಅಹಮದ್ ಅಹಮದಾಬಾದ್ ಗಿರಣಿ ಕಾರ್ಮಿಕರ ಚಳವಳಿ ಅಂತಂದ್ರೆ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ನಡೀತದೆ. ಮಹಾತ್ಮ ಗಾಂಧೀಜಿಯವರು ಕೈಗೊಂಡಿರುವಂಥ ಇನ್ನೊಂದು ಸತ್ಯಾಗ್ರಹ ಯಾವುದಂತಂದ್ರೆ ಚಳವಳಿ ಯಾವುದಂತಂದ್ರೆ ಅಹಮದಾಬಾದ್ ಗಿರಣಿ ಕಾರ್ಮಿಕರ ಚಳುವಳಿ ಅಂತೇಳಿ ಇದು ನಡೆದಿರುವಂಥದ್ದು ಹದಿನ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ಅಂತಂದ್ರೆ ಈ ಒಂದು ಚಳುವಳಿ ನಡೀತದೆ. ಯಾವುದು? ಅಹಮದಾಬಾದ್ ಗಿರಣಿ ಕಾರ್ಮಿಕರ ಚಳುವಳಿ ಅಂತೇಳಿ ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ ನಡೀತದೆ. ಇನ್ನು ಖಿಲಾಫತ್ ಚಳುವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ. ಇನ್ನು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಕೂಡ ಅಂದ್ರೆ ಜಲಿಯನ್ ವಾಲಾಬಾಗ್ ಸತ್ಯ ಸತ್ಯಾಗ್ರಹ ಕೂಡ ಅಂತ ನಡೀತದೆ. ಖಿಲಾಫತ್ ಚಳವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ. ಇನ್ನು ಅಸಹಕಾರ ಚಳವಳಿ ನಡೆದಿರುವಂಥದ್ದು ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ. ಅಸಹಕಾರ ಚಳವಳಿ ನಡೆದಿರುವಂಥದ್ದು ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಸಹಕಾರ ಚಳವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಅಂತ ನಡೆದಿರುವಂಥದ್ದು. ಇನ್ನು ಅಸಹಕಾರ ಚಳವಳಿ ಹಿಂತೆಗೆದುಕೊಳ್ಳಿ ಹಿಂತೆಗೆದುಕೊಂಡಿರುವಂಥ ಒಂದು ಎಷ್ಟರಲ್ಲಿ ಹಿಂತೆಗೆದುಕೊಳ್ಳಾಯ್ತು ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಹಿಂತೆಗೆದುಕೊಳ್ಳಲಾಗ್ತದೆ. ಈ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಅಂತಂದ್ರೆ ಚೌರಿ ಚೌರಾ ಘಟನೆ ನಡೀತದೆ. ಈ ಚೌರಿ ಚೌರಾ ಘಟನೆಯಿಂದ ಅಂತಂದ್ರೆ ಈ ಅಸಹಕಾರ ಚಳವಳಿಯನ್ನು ಮಹಾತ್ಮ ಗಾಂಧೀಜಿ ಅಂತಂದ್ರೆ ಹಿಂತೆಗೆದುಕೊಳ್ತಾರೆ. ಯಾವಾಗ ಇಪ್ಪತ್ತೆರಡು ಪೊಲೀಸರನ್ನು ಆ ಒಂದು ಪೊಲೀಸರನ್ನು ಒಂದು ಪೊಲೀಸ್ ಸ್ಟೇಷನ್ನಲ್ಲಿ ಅವರನ್ನು ಜೀವಂತವಾಗಿ ಸುಡಲಾಗ್ತದೋ ಚೌರಿ ಚೌರಾ ಎಂಬ ಸ್ಥಳದಲ್ಲಿ, ಆ ಒಂದು ಚೌರಿ ಚೌರಾವನ್ನು ನಾವೆಂತ ಅಲ್ಲಿ ಅಂತ ಇಪ್ಪತ್ತೆರಡು ಜನ ಪೊಲೀಸರನ್ನು ಎಂತರ ಎಂತಂದ್ರೆ ಜೀವಂತವಾಗಿ ಅವರನ್ನು ಸುಡಲಾಗ್ತದೋ ಆವಾಗ ಅಂತಂದ್ರೆ ಈ ಒಂದು ಘಟನೆಯಿಂದ ಚೌರಿ ಚೌರಾ ಘಟನೆಯಿಂದ ಆ ಒಂದು ಸ್ಥಳವನ್ನು ಅಂತಂದ್ರೆ ಚೌರಿ ಚೌರಾ ಘಟನೆ ಅಂತ ಕರೀತಾರೆ. ಆ ಚೌರಿ ಚೌರಾ ಘಟನೆಯಿಂದ ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು ಅಂತಂದ್ರೆ ಅಸಹಕಾರ ಚಳವಳಿಯನ್ನು ಹಿಂತೆಗೆದುಕೊಳ್ತಾರೆ. ನೆಕ್ಸ್ಟ್ ದಂಡಿ ಸತ್ಯಾಗ್ರಹ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ. ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ದಂಡಿ ಸತ್ಯಾಗ್ರಹ ನಡೀತದೆ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ. ಆ ಒಂದು ದಂಡಿ ಸತ್ಯಾಗ್ರಹದಲ್ಲಿ ಸುಮಾರು ಎಪ್ಪತ್ತೆರಡು ಜನ ಅಂತಂದ್ರೆ ಭಾಗವಹಿಸ್ತಾರೆ. ಅತಿ ಚಿಕ್ಕ ಮೈಲಾರ್ ಮಹಾದೇವ ಮಹಾದೇವ ಅಂಥೇಳಿ ಕರ್ನಾಟಕದವರು. ಇವರಂತ ಅತಿ ಚಿಕ್ಕ ವ್ಯಕ್ತಿ ಅಂಥೇಳಿ ಈ ಈ ಒಂದು ದಂಡಿ ಸತ್ಯಾಗ್ರಹದಲ್ಲಿ ಭಾಗವಹಿಸಿರುವಂಥದ್ದು. ನೆಕ್ಸ್ಟ್ ಸತ್ಯಾಗ್ರಹ ಯಾವುದು ಅಂತಂದ್ರೆ ನಾಗರಿಕ ಅಸಹಕಾರ ಚಳವಳಿ ನಡೀತದೆ. ಅದು ಇದು ಕೂಡ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ನಡೀತದೆ. ಗಾಂಧಿ ಇರ್ವಿನ್ ಒಪ್ಪಂದ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ ಅಂತಂದ್ರೆ ಗಾಂಧಿ ಇರ್ವಿನ್ ಒಪ್ಪಂದ ನಡೀತದೆ. ನೆಕ್ಸ್ಟ್ ಪೂನಾ ಒಪ್ಪಂದ ಅಂತ ಕರಿತೀವಿ. ಪೂನಾ ಒಪ್ಪಂದ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತ ಎರಡರಲ್ಲಿ. ಪ್ರಮುಖವಾಗಿ ಪೂನಾ ಒಪ್ಪಂದ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ. ಈ ಪೂನಾ ಒಪ್ಪಂದ ಯಾರ್ಯಾರ ಮಧ್ಯೆ ನಡೀತದೆ ಅಂತಂದ್ರೆ ಮಹಾತ್ಮ ಗಾಂಧಿ ಮತ್ತು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರ ನಡುವೆ ನಡೀತದೆ. ಮಹಾತ್ಮ ಗಾಂಧೀಜಿ ಮತ್ತು ಅಂಬೇಡ್ಕರ್ ಅವರ ಅವರ ಮಧ್ಯೆ ನಡೆದಿರುವಂಥ ಒಂದು ಒಪ್ಪಂದ ಯಾವುದು ಅಂತಂದ್ರೆ ಪೂನಾ ಒಪ್ಪಂದ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ನಡೀತದೆ. ಇನ್ನು ಹರಿಜನ ಸಂಘ ಸ್ಥಾಪನೆ ಆಗಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತ ಎರಡರಲ್ಲಿ. ಇನ್ನು ಭಾರತ ಬಿಟ್ಟು ತೊಲಗಿ ಚಳುವಳಿ ನಡೆದಿರುವಂಥದ್ದು ಭಾರತ ಬಿಟ್ಟು ತೊಲಗಿ ಚಳುವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ. ಬರೀ ಬರೀ ಇಂಪಾರ್ಟೆಂಟ್ ನೋಡ್ರಿ, ಭಾರತ ಬಿಟ್ಟು ತೊಲಗಿ ಚಳುವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ನಲವತ್ತ ಎರಡರಲ್ಲಿ. ಇನ್ನು ನೆಕ್ಸ್ಟ್ ನೋಡ್ರಿ, ಗಾಂಧೀಜಿಯವರು ನಡೆಸಿದ ಕೆಲವೊಂದು ಪ್ರಮುಖವಾಗಿರುವಂಥ ಚಳವಳಿ ಬಗ್ಗೆ ನೋಡ್ತಾ ಹೋಗೋಣ. ಗಾಂಧೀಜಿ ಆಫ್ರಿಕಾಕ್ಕೆ ಹೋಗಿರುವಂಥದ್ದು ಹದಿನೆಂಟುನೂರ ತೊಂಬತ್ಮೂರರಲ್ಲಿ. ಗಾಂಧೀಜಿಯವರ ಮೊದಲ ಸತ್ಯಾಗ್ರಹ ಅಂತ ಹತ್ತೊಂಬತ್ತು ನೂರ ಆರಲ್ಲಿ ನಡೀತದೆ. ಗಾಂಧೀಜಿ ಮೊದಲ ಬಾರಿಗೆ ಜೈಲಿಗೆ ಹೋಗಿರುವಂಥದ್ದು ಹತ್ತೊಂಬತ್ತು ನೂರ ಎಂಟರಲ್ಲಿ ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರು ಮೊದಲ ಬಾರಿಗೆ ಜೈಲಿಗೆ ಹೋಗ್ತಾರೆ. ಗಾಂಧೀಜಿ ಆಫ್ರಿಕಾದಿಂದ ಭಾರತಕ್ಕೆ ಹಿಂತಿರುಗಿರುವಂಥದ್ದು ಹತ್ತೊಂಬತ್ತು ನೂರ ಹದಿನೈದರಲ್ಲಿ. ಪ್ರಶ್ನೆ ಆಗ್ತದೆ ನೋಡ್ರಿ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. ಮಹಾತ್ಮ ಗಾಂಧೀಜಿಯವರು ಅಂತಂದ್ರೆ ದಕ್ಷಿಣ ಆಫ್ರಿಕಾದಿಂದ ಭಾರತಕ್ಕೆ ಎಷ್ಟರಲ್ಲಿ ಹಿಂತಿರುಗಿದ್ರು? ಹತ್ತೊಂಬತ್ತು ನೂರ ಹದಿನೈದರಲ್ಲಿ. ಇನ್ನು ಸಬರ್ಮತಿ ಆಶ್ರಮವನ್ನು ಸ್ಥಾಪನೆ ಮಾಡಿರುವಂಥದ್ದು ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಅಂತಂದ್ರೆ ಸಬರ್ಮತಿ ಆಶ್ರಮವನ್ನು ಸ್ಥಾಪನೆ ಮಾಡ್ತಾರೆ. ಇನ್ನು ಚಂಪಾರಣ್ಯ ಸತ್ಯಾಗ್ರಹ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಹದಿನೇಳರಲ್ಲಿ. ಈ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಅಂತಂದ್ರೆ ಚಂಪಾ ಚಂಪಾರಣ್ಯ ಸತ್ಯಾಗ್ರಹ ನಡೀತದೆ ಹತ್ತೊಂಬತ್ತು ನೂರ ಹದಿನೇಳರಲ್ಲಿ. ಇನ್ನು ಅಹಮದಾಬಾದ್ ಗಿರಣಿ ಕಾರ್ಮಿಕರ ಚಳವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಹದಿನೆಂಟರಲ್ಲಿ. ಖಿಲಾಫತ್ ಚಳವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ. ಮತ್ತು ಈ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿನೇ. ಇನ್ನು ಅಸಹಕಾರ ಚಳವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ. ಅಸಹಕಾರ ಚಳವಳಿ ಹಿಂತೆಗೆದುಕೊಂಡಿರುವಂಥದ್ದು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ. ಇನ್ನೊಂದು ಚೌರಿ ಚೌರಾ ಘಟನೆ ನಡೀತದೆ. ಚೌರಿ ಚೌರಿ ಚೌರಾ ಘಟನೆ ನಡೀತದೆ, ಇದು ಕೂಡ ಅಂತಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲೇ ನಡೀತದೆ. ಇನ್ನು ಕಾಂಗ್ರೆಸ್ ಅಧ್ಯಕ್ಷತೆಯನ್ನು ಮಹಾತ್ಮ ಗಾಂಧೀಜಿಯವರು ಪ್ರಮುಖವಾಗಿ ಕಾಂಗ್ರೆಸ್ ಅಧ್ಯಕ್ಷತೆಯನ್ನು ವಹಿಸಿರುವಂಥದ್ದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರಲ್ಲಿ ಕಾಂಗ್ರೆಸ್ ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾರೆ. ಇನ್ನು ದಂಡಿ ಸತ್ಯಾಗ್ರಹ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ. ನಾಗರಿಕ ಅಸಹಕಾರ ಚಳವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತರಲ್ಲಿ. ಗಾಂಧಿ ಇರ್ವಿನ ಒಪ್ಪಂದ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತ ಒಂದರಲ್ಲಿ ಗಾಂಧಿ ಇರ್ವಿನ ಒಪ್ಪಂದ ನಡೆದಿರುವಂಥದ್ದು.
ನಾಗರಿಕ ಅಸಹಕಾರ ಚಳವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತು. ಗಾಂಧಿ ಇರ್ವಿನ್ ಒಪ್ಪಂದ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತೊಂದು. ನ ಎರಡನೇ ದುಂಡು ಮೇಜಿನ ಸಮ್ಮೇಳನ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್ ನೋಡ್ರಿ, ಎರಡನೇ ದುಂಡು ಮೇಜಿನ ಸಮ್ಮೇಳನ ನಡೆದಿರುವಂಥ ಹತ್ತೊಂಬತ್ತು ನೂರ ಮೂವತ್ತೊಂದರಲ್ಲಿ. ಇನ್ನು ನೆಕ್ಸ್ಟ್ ನೋಡ್ರಿ, ಪೂನಾ ಒಪ್ಪಂದ ನಡೀತದೆ ಮಹಾತ್ಮ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಮಧ್ಯೆ ಅಂಬೇಡ್ಕರ್ ಅವರ ಮಧ್ಯೆ ನಡೀತಂದ್ರೆ ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ ಪೂನಾ ಒಪ್ಪಂದ ನಡೀತದೆ. ಇನ್ನು ಹರಿಜನ ಸಂಘದ ಸ್ಥಾಪನೆ ಆಗಿರುವಂಥದ್ದು ಹತ್ತೊಂಬತ್ತು ನೂರ ಮೂವತ್ತೆರಡರಲ್ಲಿ. ಭಾರತ ಬಿಟ್ಟು ತೊಲಗಿ ಚಳವಳಿ ಚಳವಳಿ ನಡೆದಿರುವಂಥದ್ದು ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ಅಂತ ಕರಿತೀವಿ. ಭಾರತ ಬಿಟ್ಟು ತೊಲಗಿ ಚಳವಳಿ ನಡೆದಿರುವಂಥದ್ದು ಹತ್ತೊಂಬತ್ತು ನೂರ ನಲವತ್ತ ಎರಡರಲ್ಲಿ. ಇನ್ನು ಪ್ರಮುಖವಾಗಿ ಮಹಾತ್ಮ ಗಾಂಧೀಜಿಯವರು ಜನಿಸಿರುವಂಥದ್ದು ಎರಡು ಅಕ್ಟೋಬರ್ ಹದಿನೆಂಟುನೂರ ಅರವತ್ತೊಂಬತ್ತರಲ್ಲಿ. ಇನ್ನು ಮಹಾತ್ಮ ಗಾಂಧೀಜಿಯವರು ಮರಣವನ್ನು ಹೊಂದಿರುವಂಥದ್ದು ಮೂವತ್ತು ಜನವರಿ ಹತ್ತೊಂಬತ್ತು ನೂರ ನಲವತ್ತೆಂಟರಂದ ಅಂತಂದ್ರೆ ನಾಥೂರಾಮ್ ಗೋಡ್ಸೆಯಿಂದ ಇವರನ್ನು ಇವರಂತಂದ್ರೆ ಹತರಾಗ್ತಾರೆ, ಇವರಂತಂದ್ರೆ ಮರಣವನ್ನು ಹೊಂದ್ತಾರೆ. ಈ ಜನವರಿ ಮೂವತ್ತನೇ ಅಂತಂದ್ರೆ ಹುತಾತ್ಮರ ದಿನವನ್ನಾಗಿ ಅಂತಂದ್ರೆ ಆಚರಣೆಯನ್ನು ಮಾಡಿ ಆಚರಣೆಯನ್ನು ಕೂಡ ಅಂತಂದ್ರೆ ಮಾಡಲಾಗ್ತದೆ. ಯಾವಾಗ ಮಹಾತ್ಮ ಗಾಂಧೀಜಿಯವರು ಮೂವತ್ತು ಜನವರಿ ಹತ್ತೊಂಬತ್ತು ನಲವತ್ತೆಂಟರಂದು ಮರಣವನ್ನು ಹೊಂದ್ತಾರೋ ಆ ಜನವರಿ ಮೂವತ್ತನ್ನು ಹುತಾತ್ಮರ ದಿನವನ್ನಾಗಿ ಅಂತಂದ್ರೆ ಆಚರಣೆಯನ್ನು ಮಾಡಲಾಗ್ತದೆ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇಲ್ಲಿವರೆಗೆ ನಾವು ಅಂತಂದ್ರೆ ಮಹಾತ್ಮ ಗಾಂಧೀಜಿಯವರ ಕುರಿತು ಕೆಲವೊಂದು ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ಪ್ರಮುಖವಾಗಿರುವಂಥ ಮಾಹಿತಿ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಅಧ್ಯಯನ ಮಾಡಿದೆವು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆದಿರಿ ಅಂತ ಹೇಳ್ತಾ ಧನ್ಯವಾದಗಳು.